ವಿಶ್ವನಾಥ್ ಮುದ್ರೆಡ್ಡಿ ಆರಕ್ಷಕ ಅಧಿಕಾರಿಗಳಿಗೆ ಸನ್ಮಾನ ಮಾಡಿರ್ತಕ್ಕಂಥ ಪೂಜ್ಯರಿಗೆ ವಂದನೆಗಳು.
ಶಿವಶಂಭುಜಯ ನಮಃ ಪಾರ್ವತಿ ಶಿವ ಹರ ಮಹಾದೇವ.
ಶಾಲು ಹಾಗೂ ಸನ್ಮಾನ. ಜೋರಾಗಿ ಚಪ್ಪಾಳೆ ತಟ್ಟಬೇಕೆಂದು ಭಕ್ತರಲ್ಲಿ ವಿನಂತಿಸಿಕೊಳ್ತೇವೆ. ಸನ್ಮಾನ ಮಾಡಿರ್ತಕ್ಕಂಥ ಮಹಾಸ್ವಾಮಿಗಳಿಗೆ ಧನ್ಯವಾದಗಳು. ಈಗ ವೇದಿಕೆ ಮೇಲೆ ಆಸೀನರಾದಂಥ ಸಿದ್ದರಾಮಪ್ಪಗೌಡ ಮಾಲಿ ಪಾಟೀಲ್ ಇವರಿಗೂ ಕೂಡ ಶಾಲು ಹಾಗೂ ಸನ್ಮಾನ ಮಾಡಬೇಕೆಂದು ವಿನಂತಿಸಿಕೊಳ್ತೇವೆ. ಸನ್ಮಾನ ಮಾಡಿರ್ತಕ್ಕಂಥ ಮಹಾಸ್ವಾಮಿಗಳಿಗೆ ಧನ್ಯವಾದಗಳು. ಮುಂದಿನ ಲಿಂಗನಗೌಡ ಪೊಲೀಸ್ ಪಾಟೀಲ್ ಅವರ ಅನುಪಸ್ಥಿತಿಯಲ್ಲಿ ವೀರೇಶ್ ಗೌಡ ಲಿಂಗನಗೌಡ ಪಾಟೀಲ್ ಇವರಿಗೆ ಕೂಡ ಶಾಲು ಹಾಗೂ ಸನ್ಮಾನ ಮಾಡಬೇಕೆಂದು ವಿನಂತಿಸಿಕೊಳ್ತೇವೆ. ಅದೇ ರೀತಿ ಶ್ರೀ ಮಲ್ಲಾರಾವ್ ಬಿ ಕುಲಕರ್ಣಿ ಇವರಿಗೂ ಕೂಡ ಪೂಜ್ಯರಿಂದ ಶಾಲು ಹಾಗೂ ಸನ್ಮಾನ. ಅದೇ ರೀತಿಯಾಗಿ ವೀರೇಶ್ವರ ಜಿ ಪಂಚಳ್ಳಿ ಸಂಗೀತ ವಾದ್ಯಗಾರರು ಇವರಿಗೂ ಕೂಡ ಪೂಜ್ಯರಿಂದ ಶಾಲು ಹಾಗೂ ಸನ್ಮಾನ. ಸನ್ಮಾನ ಮಾಡಿರ್ತಕ್ಕಂಥ ಮಹಾಸ್ವಾಮಿಗಳಿಗೆ ಧನ್ಯವಾದಗಳು. ಈಗ ಶ್ರೀ ಕಿರಣ್ ಕಾಶಿನಾಥ್ ದೇಸಾಯಿ ಅಂಬಾಭವಾನಿ ದೇವಿಯ ಕಮಿಟಿ ಸ್ವಾಮಿಗಳಿಂದ ಶಾಲು ಹಾಗೂ ಸನ್ಮಾನ. ದಂಪತಿಗಳು ಸಮೇತ ಶಾಲು ಹಾಗೂ ಸನ್ಮಾನ. ಪೂಜ್ಯರಿಗೆ ಧನ್ಯವಾದಗಳು. ಈಗ ಮುಂದಿನ ಕಾರ್ಯಕ್ರಮ ಪುರಾಣ ಪ್ರಾರಂಭವಾಗಲಿದೆ. ಎಲ್ಲರೂ ಶಾಂತತೆಯನ್ನು ಕಾಪಾಡಬೇಕು. ವೇದಿಕೆ ಆಯುಷ್ ಆರೋಗ್ಯವನ್ನು ಕೊಟ್ಟು ಕಾಪಾಡಲೆಂದು ಪ್ರಾರ್ಥಿಸುತ್ತೇನೆ. ದಯವಿಟ್ಟು ಸದ್ಭಕ್ತರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಪ್ರಸಾದ ಸ್ವೀಕರಿಸುವವರು ಶಾಂತತೆಯನ್ನು ಕಾಪಾಡಿಕೊಂಡು ಪ್ರಸಾದ ಸ್ವೀಕರಿಸಬೇಕು. ಯಾರು ಕೂಡ ಗಲಾಟೆ ಮಾಡಬಾರ್ದು.
ಶ್ರೀ ಅಂಬಾಭವಾನಿ ದೇವಿಯ ಪೂಜಾ ಕಾರ್ಯಕ್ರಮ ನಿಮಿತ್ತವಾಗಿ ಯಡ್ರಾಮಿ ಪಟ್ಟಣದ ಸಕಲ ಸದ್ಭಕ್ತರಲ್ಲಿ ವಿನಂತಿಸಿಕೊಳ್ಳೋದೇನೆಂದ್ರೆ, ಯಾರಾದರೂ ಕೂಡ ಅಂಬಾಭವಾನಿ ದೇವಿಯ ಪೂಜಾ ಕಾರ್ಯಕ್ರಮಕ್ಕೆ ದೇಣಿಗೆಯನ್ನು ಸಲ್ಲಿಸಿದ್ರೆ ವೇದಿಕೆ ಮುಂಭಾಗದಲ್ಲಿ ಕೂತಿರ್ತಕ್ಕಂಥವ್ರ ಹತ್ರ ತಮ್ಮ ಹಣವನ್ನು ಹಂಚಿಕೊಳ್ಳೋದಂದ್ರೆ, ಪ್ರಸಾದ ಸೇವಿಸಿದ ನಂತರ ತಮ್ಮ ಪ್ಲೇಟನ್ನು ಸ್ವಚ್ಛವಾಗಿ ತೊಳೆದು ತಂದಿಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ. ಎಲ್ಲೂ ಕೂಡ ಎಸೆಬಾರದು, ಅಲ್ಲಿ ಇಲ್ಲಿ ಎಡದೆ. ಶ್ರೀ ಅಂಬಾಭವಾನಿ ದೇವಿಯ ನವರಾತ್ರೋತ್ಸವದ ನಿಮಿತ್ತವಾಗಿ ಮೊದಲ ದಿನದ ಪೂಜಾ ಕಾರ್ಯಕ್ರಮ, ಪುರಾಣ ಕಾರ್ಯಕ್ರಮ ಸರಾಗವಾಗಿ ಮುಕ್ತಾಯವಾಗಿದ್ದು, ಈಗ ಪ್ರಸಾದ ಸೇವೆ ಪ್ರಾರಂಭವಾಗಿದೆ. ಯಾರೂ ಕೂಡ ಭಕ್ತಾದಿಗಳು ಗಲಾಟೆ ಮಾಡದೆ ಶಾಂತತೆಯಿಂದ ಪ್ರಸಾದವನ್ನು ಸ್ವೀಕರಿಸಬೇಕು. ಇವತ್ತಿನ ಪ್ರಸಾದ ಸೇವೆಯನ್ನು ನಿರ್ವಹಿಸಿಕೊಟ್ಟಿರುವವರು ಕಿರಣ್ ಕೆ ದೇಸಾಯಿ ಮಾಲೀಕರು, ಡಾಕ್ಟರ್ ಎಂ ಎಸ್ ಶ್ರೀ ಬಸಪ್ಪಗೌಡ ಕಲ್ಲಪ್ಪಗೌಡ ಬಿರಾದರ್ ಸಾಕಿನ್ ಗುಂಡಾರ ಇವರು ಕೂಡ ಐದು ಸಾವಿರ ಕೊಟ್ಟಿರ್ತಾರೆ. ಮುದುಕಪ್ಪ ಶೇಖ ಉದ್ದ ನಂದಕುಮಾರ್ ಮಲ್ಯಾದ್ ಐದು ಸಾವಿರದ ಇನ್ನೂರು. ಶ್ರೀ ಅಶ್ವಿನ್. ಈ ರೀತಿ ಅಂಬಾಭವಾನಿ ದೇವಿಯ ನವರಾತ್ರಿ ಉತ್ಸವ ಕಾರ್ಯಕ್ರಮಕ್ಕೆ ದೇಣಿಗೆ ಕೊಟ್ಟಿರ್ತಕ್ಕಂಥ ಎಲ್ಲಾ ಮಹಿಳೆಯರಿಗೆ ತುಂಬ ಹೃದಯದ ಧನ್ಯವಾದಗಳು. ಶ್ರೀ ಅಂಬಾಭವಾನಿ ದೇವಿಯ ನವರಾತ್ರಿ ಉತ್ಸವ ನಿಮಿತ್ತವಾಗಿ ಮೊದಲ ದಿನದ ಪೂಜಾ ಕಾರ್ಯಕ್ರಮ ಯಶಸ್ವಿಗೊಂಡು ಪ್ರಸಾದ ಸೇವೆ ಪ್ರಾರಂಭವಾಗಿದೆ. ಇವತ್ತಿನ ಪ್ರಸಾದ ಸೇವೆಯನ್ನು ಶ್ರೀ ಭಕ್ತಾದಿಗಳಿಗೆ ಅನುಕೂಲ ಮಾಡಿಕೊಡುವ ಸಲುವಾಗಿ ತಮಗೆ ತೊಳೆದು ಹೋಗಬೇಕಂತ ತಮ್ಮಲ್ಲಿ ವಿನಂತಿಸುತ್ತೇವೆ.
ಜಗನ್ಮಾತೆಯನ್ನು ಪ್ರತ್ಯಕ್ಷ ಮಾಡಿಕೊಂಡು ಶಿರಸಾ ನಮಿಸಿ ಅವಳ ಅತ್ಯಂತ ಭಕ್ತಿಯಿಂದ ಪುರಾಣವನ್ನ ರಚನೆ ಮಾಡಿಕೊಂಡು ಬಂದಿರತಕ್ಕಂಥವರಾಗಿದ್ದಾರೆ. ಅವರು ಹೇಳುತ್ತಾರೆ, ಪೀಠಿಕಾ ಸಂಧಿಯೊಳಗ ಈ ದೇವಿ ಪುರಾಣವನ್ನು ಅಂತ ತಾಯಿಯೇ ಪರಮ ಪವಿತ್ರವಾಗಿರ್ತಕ್ಕಂಥ, ಪರಮ ಮಂಗಳಕರವಾಗಿರ್ತಕ್ಕಂಥ ನಮ್ಮ ಈ ಸಿಂಧನೂರ ಹತ್ರ ಬರುವಂತ ಸಿದ್ಧ ಪರ್ವತ ಅಂಬಾಮಠ ಅಂತ ನಾವೇನು ಕರೀತೇವೆ ಅಂತ ಯಾವ ಆ ತುಂಗಭದ್ರಾ ನದಿಯ ತಟಾಕದಲ್ಲಿ ದೇವಿಯೇ ತಾಯಿ ಶಾಂಭವಿ ಪ್ರತ್ಯಕ್ಷಳಾಗುವುದರ ಮೂಲಕ ಚಿದಾನಂದ ಅವಧೂತರ ಭಕ್ತಿಗೆ ಒಲಿದು ಸದಾ ಕಾಲ ಭಗವಂತನನ್ನ ಧ್ಯಾನ ಮಾಡುವಂತ, ದೇವಿಯನ್ನ ಕಣ್ತುಂಬಿಕೊಳ್ಳುವಂತ, ದೇವಿಯ ಸಚ್ಚಾರಿತ್ರೆಯನ್ನ, ದೇವಿಯ ಧ್ಯಾನವನ್ನ ಮಾಡಿಕೊಳ್ಳುವುದರ ಮೂಲಕ ಬದುಕನ್ನ ಸಾಗಿಸುವಂತ ಚಿದಾನಂದ ಅವಧೂತರು.
ಅವರು ಆಂಧ್ರ ಪ್ರದೇಶದ ಕರ್ನೂಲು ಜಿಲ್ಲೆಯ ಆದವಾನಿ ತಾಲೂಕಿನ ಪರಮ ಪವಿತ್ರವಾಗಿರ್ತಕ್ಕಂಥ ಹಿರೇ ಹರಿವಾಣ ಗ್ರಾಮದೊಳಗ ಮೂಲ ನಾಮ ಜಂಕಣ್ಣನಿಂದ ಜನಿಸಿರ್ತಕ್ಕಂಥ ಮಹಾನುಭಾವಿ ಅವರೇ ಚಿದಾನಂದ ಅವಧೂತರು. ದೇವರು ಎಲ್ಲರಿಗೆ ಒಲಿಲಿಕ್ಕಾಗುವುದಿಲ್ಲ. ದೇವರು ಎಲ್ಲರಿಗೆ ಪ್ರತ್ಯಕ್ಷವಾಗಿ ನಮಗೆಲ್ಲ ಏನು ಬೇಕು ವರ ಕೇಳ್ರಿ ಅಂತ ಹೀಗೆ ನಿರ್ಲಿಪ್ತವಾಗಿ ಅದು ಆ ಶಕ್ತಿ ಹೇಗದೆ ಅಂತ ತಿಳ್ಕೊಂಡು ಕೇಳಿದ್ರೆ ಕಣ್ಣಿಗೆ ನೋಡ್ಲಿಕ್ಕೆ ಹೋದ್ರೆ ಕಾಣುವಂಥದ್ದಲ್ಲ.
ಏ ಬಂದಿರ್ತಾವ ಬಂದ್ರಿ.
ಸದಾ ಕಾಲ ಈ ಲೋಕದೊಳಗ ಅದು ಹೇಗದೆ ಆ ಶಕ್ತಿ ಅಂತ ತಿಳ್ಕೊಂಡು ಕೇಳಿದ್ರೆ ಗುಹೇಶ್ವರ ನೀ ಇದ್ದ ಎಲ್ಲ ಇಲ್ಲದಂತೆ. ದೈವಿ ಶಕ್ತಿಯ ಪ್ರತಿ ಸ್ವರೂಪ ಹೇಗೆ ನಮ್ಮೆಲ್ಲರ ಕಣ್ಣಿಗೆ ಕಾಣಲಿಕ್ಕೆ ಆಗಿರುವಂತ ಚಿದಾನಂದ ಅವಧೂತರಿಗೆ ತಾಯಿ ಜಗನ್ಮಾತೆಯಾಗಿರುವಂತಹ ಶಾಂಭವಿ ಪ್ರತ್ಯಕ್ಷಳಾಗಿ ಆ ಚಿದಾನಂದ ಅವಧೂತರ ಕಡೆಯಿಂದಲೇ ಈ ಪುರಾಣವನ್ನು ಬರುತ್ತಾಳೆ. ಎಲ್ಲಾ ಮಹಾತ್ಮರು ಕವಿಗಳಾಗಿರುವಂತಹ ಜ್ಞಾನಿಗಳಾಗಿರ್ತಕ್ಕಂಥವರು ತಮ್ಮ ವಿದ್ವತ್ ಪಾಂಡಿತ್ಯದಿಂದ ಒಂದೊಂದು ಪುರಾಣವನ್ನು ರಚನೆ ಮಾಡಿಕೊಂಡು ಬಂದ್ರೆ ಈ ತಾಯಿಯ ಲೀಲಾ ವಿನೋದವನ್ನ, ತಾಯಿಯ ಲೀಲಾ ಚರಿತ್ರೆಗಳನ್ನ ಇವತ್ತು
ಅಂಬಾ ಭವಾನಿ ಮಾತಾ ಕಿ, ಜಗದಂಬಾ ಭವಾನಿ ಮಾತಾ ಕಿ.
ಪರಮ ಪವಿತ್ರವಾಗಿರುವಂತಹ ಈ ದೇವಿ ಪುರಾಣವನ್ನ
ಯಾವುದು ಸತ್ಯ ಸತ್ಯವಿದು ಸತ್ಯ ಸತ್ಯ
ಏಳು ಧನ್ಯರಾಗಬಹುದು ಎನ್ನುವಂತ ಒಂದು ವಿಶೇಷವಾದ ಈ ಪುರಾಣವನ್ನ ಈಗ ನಾವು ನೀವೆಲ್ಲ ಪಠಣವನ್ನು ಮಾಡುವುದರ ಮೂಲಕ ಕಾರ್ಯಕ್ರಮದಲ್ಲಿ ಭಾಗಿಗಳಾಗೋಣ.